Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಈ ದಿನ ನಮಗೆ ಕೃಷ್ಣ ಪಕ್ಷದಲ್ಲಿ ಬರುವ ಏಕಾದಶಿಯನ್ನು ಕಾಮಿಕಾ ಏಕಾದಶಿ ಅಂತ ಕೂಡ ಕರಿತೀವಿ. ಕಾಮಿಕಾ ಏಕಾದಶಿಯ ದಿನ ಭಕ್ತರು ಯಾವ ಇಷ್ಟಾರ್ಥಗಳನ್ನು ನೆರವೇರಿಸ್ಕೊಳ್ಳೋದಕ್ಕೆ ಈ ಮಂತ್ರಗಳನ್ನು ಜಪ ಮಾಡ್ತಾರೋ, ಪೂಜೆ, ವ್ರತ, ಉಪವಾಸ ಇದ್ದು ಮಾಡ್ಕೊಳ್ತಾರೋ ಆ ದಿನ ಭಕ್ತರ ಎಲ್ಲ ಇಷ್ಟಾರ್ಥಗಳನ್ನು ಆ ತಂದೆ ನೆರವೇರಿಸ್ತಾನೆ. ಕಾಮಿಕ ಅಂದ್ರೇ ಇಷ್ಟಾರ್ಥಗಳನ್ನು ನೆರವೇರಿಸೋದು ಅಂತ ಅರ್ಥ ಸ್ನೇಹಿತರೆ. ಅದರಿಂದ ತಪ್ಪದೆ ನಮ್ಮ ಇಷ್ಟಾರ್ಥಗಳು ಯಾವುದೇ ಇರಬಹುದು, ಅದನ್ನು ನೆರವೇರಿಸ್ಕೊಳ್ಳೋದಕ್ಕೆ ಈ ಆಷಾಢ ಮಾಸದಲ್ಲಿ ಬರುವ ಕಾಮಿಕ ಏಕಾದಶಿ ಬಹಳ ಅದ್ಭುತವಾಗಿರುತ್ತೆ, ಎಲ್ರಿಗೂ ಗೊತ್ತಿರುವಂಥದ್ದೇ. ಈ ದಿನ ಯಾಕೆ ಉಪವಾಸ ಇರಬೇಕು ಅಂತೇಳಿದ್ರೆ, ನಮಗೆ ಎಷ್ಟೋ ಈಗ ಈ ವೈದ್ಯಕೀಯವಾಗಿ ಎಷ್ಟು ಮುಂದುವರೆದಿದ್ರೂ ಎಷ್ಟೋ ಕಾಯಿಲೆಗಳಿಗೆ ಮೆಡಿಸನ್ ಇರೋದಿಲ್ಲ. ಅಂಥ ದೊಡ್ಡ ದೊಡ್ಡ ಕಾಯಿಲೆಗಳು ಕೂಡ ನಿವಾರಣೆ ಆಗೋದಕ್ಕೆ ಈ ವ್ರತಗಳು ತುಂಬ ಸಹಾಯ ಮಾಡುತ್ತೆ. ಯಾಕಂದರೆ ಉಪವಾಸ ಅನ್ನೋದು ಬಹಳ ಅಂದರೆ ಬಹಳ ಶಕ್ತಿದಾಯಕವಾಗಿರುತ್ತೆ. ಒಂದು ದಿನ, ಅದು ಏಕಾದಶಿಯ ದಿನ ನಾವು ಉಪವಾಸ ಇರೋದು ಅಂದರೆ ನಮ್ಮ ಆರೋಗ್ಯ ಬಹಳ ಉತ್ತಮ ಜೀವನ ಶೈಲಿಯಲ್ಲಿ ನಡ್ಕೊಂಡು ಹೋಗುತ್ತೆ. ಅದರಿಂದ ಸುಮಾರು ಜನಕ್ಕೆ ಎಷ್ಟೋ ಕಾಯಿಲೆಗಳು ಮೇಲೆ ಆಗಿರೋದಿಲ್ಲ, ಹಾಸ್ಪಿಟ್ಲಲ್ಲಿ ತೋರಿಸ್ಕೊಂಡು ಮೆಡಿಸನ್ಗಳು ಈ ರೀತಿ ಎಲ್ಲ ತಗೊಳ್ತಾ ಇದ್ರು. ಈ ಉಪವಾಸ ಅದು ಏಕಾದಶಿಯ ದಿನ ಇರೋದ್ರಿಂದ ನಮಗೆ ಎಷ್ಟೋ ಲಾಭಗಳಿದೆ ಸ್ನೇಹಿತರೆ. ಸುಮಾರು ಜನಕ್ಕೆ ಕಾಯಿಲೆಗಳು ವಾಸಿಯಾಗುತ್ತೆ ಹಾಗೂ ನಮ್ಮ ಮನಸ್ಥಿತಿ ನಮ್ಮ ಹತೋಟಿಯಲ್ಲಿರುತ್ತೆ. ನಾವು ಯೋಚನಾ ಶಕ್ತಿ ಯಾವ ರೀತಿ ಮಾಡ್ತಾ ಇರ್ತೀವಿ ನೋಡಿ, ಗೊತ್ತಿರಲ್ಲ. ಅದು ತುಂಬ ದುಡುಕುಗಳನ್ನು, ಅಂದರೆ ನಾವು ತುಂಬ ದುಡುಕು ಬಿಡ್ತೀವಿ ಜೀವನದಲ್ಲಿ. ಆ ರೀತಿ ಮಾಡ್ಕೊಳ್ಳೋದಕ್ಕೂ ಕೂಡ ಅದು ದಾರಿ ಮಾಡಿಕೊಡೋದಿಲ್ಲ. ತುಂಬ ಯೋಚನೆ ಮಾಡಿ ಒಳ್ಳೆಯ ಒಂದು ಉತ್ತಮವಾದ ಆಲೋಚನೆಗಳು ನಮ್ಮಲ್ಲಿ ಸೃಷ್ಟಿಯಾಗುತ್ತೆ, ಆರೋಗ್ಯ ಸೃಷ್ಟಿಯಾಗುತ್ತೆ. ತುಂಬ ಜನಕ್ಕೆ ಇದು ಗೊತ್ತಿರುತ್ತೆ. ಅದರಿಂದ ತಪ್ಪದೆ ನೀವು ಸಾಧ್ಯವಾದಷ್ಟು ಈ ಹೆಣ್ಮಕ್ಳು ಗರ್ಭಿಣಿಯರಾಗಿದ್ದರೆ ಅಥವಾ ಏನೋ ಕಾಯಿಲೆಗಳಿಗೆ ಮೆಡಿಸನ್ ತಗೊಳ್ತಾ ಇದ್ದರೆ, ಚಿಕ್ಕ ಮಕ್ಕಳಿದ್ದರೆ, ಗರ್ಭಿಣಿಯರಿದ್ದರೆ, ಏಜ್ ಆಗಿರುವವರು, ಇವರೆಲ್ಲನೂ ಉಪವಾಸ ಇದ್ದೆಲ್ಲ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಆದರೆ ಆರೋಗ್ಯಯುತವಾಗಿ ಯಾರೆಲ್ಲ ಇರ್ತಾರೆ ನೋಡಿ, ಅವರೆಲ್ಲ ಈ ಏಕಾದಶಿಯ ದಿನ ಸಾಧ್ಯವಾದಷ್ಟು ಉಪವಾಸ ಇದ್ದು ನಿಮ್ಮ ಕೋರಿಕೆಗಳನ್ನು ನೆರವೇರಿಸ್ಕೊಳ್ಳಿ. ತುಂಬ ಆರೋಗ್ಯವಾಗಿರ್ತೀವಿ ನಾವು, ಇಷ್ಟಾರ್ಥಗಳನ್ನು ನೆರವೇರಿಸ್ಕೊಳ್ಬಹುದು, ಬಹಳ ಕಠಿಣ ಸಮಸ್ಯೆಗಳಿಂದ ಪಾರಾಗಬಹುದು. ಈ ಸಮಸ್ಯೆಗಳು ತೀರೋದೇ ಇಲ್ಲ, ಇನ್ನು ಏನು ಮಾಡಿದ್ರೂ ಇವನು ಸರಿ ಹೋಗೋದಿಲ್ಲ ಅಂತ ನಾವು ಯಾರನ್ನಾದರೂ ನೋಡಿ, ನಮ್ಮ ಬಂಧುಗಳಲ್ಲೇ ಇರಬಹುದು, ಮನೆಯಲ್ಲೇ ಇರಬಹುದು, ಯಾರೇ ಆಗಿರಬಹುದು, ಅವರು ಏನಾದರೂ ಕೆಟ್ಟ ದಾರಿ ಹಿಡಿದುಬಿಟ್ಟು ಯಾರ ಮಾತು ಕೇಳ್ತಾ ಇಲ್ಲ, ಮನೆಯಲ್ಲಿ ತುಂಬ ಅಂದರೆ ಹಿಂಸೆ ಕೊಡ್ತಾರೆ, ಅವರು ಇಷ್ಟೇ, ಅವ್ರ ಜೀವನವೂ ಇಷ್ಟೇ, ಅವರ ಸುತ್ತಮುತ್ತ ಇರುವ ಜನಗಳಿಗೂ ನೋವು ಕೊಡ್ತಾ ಬದುಕ್ತಾ ಇರ್ತಾರೆ ಅಂತ ನಾವು ಯಾರನ್ನೋ ಅಂದ್ಕೊಳ್ತಾ ಇರ್ತೀವಿ ನೋಡಿ. ಆ ಥರ ನಮ್ಮ ಮನೆಗಳಲ್ಲೇ ಏನಾದರೂ ನಡೀತಾ ಇದ್ದರೂ ಕೂಡ ಈ ಏಕಾದಶಿ ದಿನಗಳಲ್ಲಿ ನೀವು ಸಂಕಲ್ಪ ಮಾಡಿಕೊಂಡು ಈ ಮಂತ್ರಗಳನ್ನು ಜಪ ಮಾಡಿ ಉಪವಾಸ ಇದ್ದು ಪೂಜೆಯನ್ನು ಮಾಡಿ ನೋಡಿ, ಎಷ್ಟೊಂದು ಬದಲಾವಣೆ ಆಗುತ್ತೆ ಅಂದರೆ ನೀವೇ ಆಶ್ಚರ್ಯ ಪಡ್ತೀರಾ. ನಾವು ನಿಜವಾಗ್ಲೂ ಈ ಮನುಷ್ಯನನ್ನು ನೋಡಿದ್ದು ಇಷ್ಟೂ ದಿನ ಅಷ್ಟೊಂದು ಬದಲಾವಣೆ ಆಗಿದೆ ಸಮಾಜದಲ್ಲಿ. ಮತ್ತೆ ಅವರು ಉತ್ತಮವಾಗಿ ಒಳ್ಳೆಯ ಮನುಷ್ಯರಾಗಿ ಬಾಳೋದಕ್ಕೆ ಎರಡನೇ ಅವಕಾಶ ಅಂತ ಹೇಳ್ತೀವಿ ನೋಡಿ, ಆ ಥರ ಬರುತ್ತೆ. ಸುಮಾರು ಜನಕ್ಕೆ ಸಾಲಗಳು, ದೊಡ್ಡ ದೊಡ್ಡ ಸಾಲಗಳು ಮಾಡ್ಕೊಂಡು ಬಿಟ್ಟಿರ್ತಾರೆ. ಅದನ್ನು ತೀರಿಸುವ ಒಂದು ಮಾರ್ಗ ಕೂಡ, ಒಂದು ಐಡಿಯಾ ಕೂಡ ಗೊತ್ತಿರೋದಿಲ್ಲ. ಎಲ್ಲೋ ಹೋಗಿ ಕುತ್ಕೊಂಡು ಬಿಟ್ಟಿರ್ತಾರೆ ಸಾಲಗಾರರಿಗೆ ಭಯ ಪಟ್ಕೊಂಡು. ಈ ವ್ರತಗಳು ಮಾಡೋದ್ರಿಂದ ಸ್ನೇಹಿತರೆ ನಮಗೆ ಒಂದು ಶಕ್ತಿ ಅನ್ನೋದು ಬರುತ್ತೆ. ತಪ್ಪದೆ ಆ ತಂದೆಯ ಆಶೀರ್ವಾದ ಸಿಗೋದಕ್ಕೆ ಈ ಮಂತ್ರ ಜಪ ಬಹಳ ವಿಶಿಷ್ಟವಾಗಿರುತ್ತೆ. ತಪ್ಪದೆ ನೀವು ಇದನ್ನು ಒಂದು 5 ನಿಮಿಷ ಕಣ್ಣು ಮುಚ್ಕೊಂಡು ಮಂತ್ರ ಜಪ ಮಾಡಿ ನೋಡಿ, ಅದರ ರಿಸಲ್ಟ್ ನಿಮಗೆ ಯಾವ ಥರ ಬರುತ್ತೆ ಅನ್ನೋದು ನೀವೇ ಹೇಳ್ಬಹುದು. ಇದಂ ಷಡಕ್ಷರಂ ಸ್ತೋತ್ರಂ ಯೋ ಜಪೇಚ್ಛ ದಯಾನ್ವಿತಃ ವಿಷ್ಣು ಸಾಯುಜ್ಯಮಾಪ್ನೋತಿ ಸತ್ಯಂ ಸತ್ಯಂ ನ ಸಂಶಯಃ. ಈ ಮಂತ್ರ ಬಂದು ನಮಗೆ ಮಹಾವಿಷ್ಣುವನ್ನು ಏಕಾದಶಿ ದಿನಗಳಲ್ಲಿ ಆಚರಣೆ ಮಾಡುವಾಗ ಉಪವಾಸ ಇದ್ದು ಈ ಮಂತ್ರ ಜಪ ಮಾಡಿದರೆ ನಿಮ್ಮ ಸರ್ವ ಕಷ್ಟಗಳು ನಾಶ ಆಗುತ್ತೆ, ಮತ್ತೆ ಅದು ರಿಪೀಟ್ ಆಗೋದಿಲ್ಲ, ಇಷ್ಟಾರ್ಥಗಳು ಪ್ರಾಪ್ತಿಯಾಗುತ್ತೆ. ಲಕ್ಷ್ಮೀ ಸಮೇತ ಮಹಾವಿಷ್ಣು ನಮ್ಮ ಮನೆಯಲ್ಲಿ ಬಂದು ನೆಲೆಸ್ತಾರೆ ಸ್ನೇಹಿತರೆ. ಏಕಾದಶಿ ದಿನಗಳನ್ನ ನಾವು ಯಾವ ದಿನಗಳಲ್ಲಿ ಉಪವಾಸ ಇದ್ದರೂ ಕೂಡ ಅದು ಅಷ್ಟೊಂದು ರಿಸಲ್ಟ್ ಬರುತ್ತೋ ಇಲ್ವೋ ಗೊತ್ತಿಲ್ಲ. ಆದರೆ ಏಕಾದಶಿ ದಿನಗಳಲ್ಲಿ ನಮಗೆ ಪ್ರಕೃತಿಯಲ್ಲೂ ಕೂಡ ತುಂಬ ಶಕ್ತಿದಾಯಕವಾಗಿರುತ್ತೆ. ಸುಮ್ಮನೆ ಹಿರಿಯರು ಈ ಕೆಲವೊಂದು ವಿಶೇಷ ದಿನಗಳಲ್ಲಿ ಉಪವಾಸ ಇರಿ ಅಂತ ಹೇಳಲ್ಲ, ಅದಕ್ಕೆ ಬಹಳಷ್ಟು ಅರ್ಥ ಇರುತ್ತೆ. ಆದರೆ ಅದರ ಅರ್ಥ ನಾವು ತಿಳ್ಕೊಂಡಿರಲ್ಲ ಅಷ್ಟೇ. ಅದರಿಂದ ಸಾಧ್ಯವಾದಷ್ಟು ನೀವು ಈ 3 ಸಮಯ, ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಒಂದು 5 ನಿಮಿಷ ಈ ಮಂತ್ರವನ್ನು ನೋಡ್ತಾ ಪಠಣೆ ಮಾಡ್ಕೊಳ್ಳಿ, ಇಷ್ಟಾರ್ಥಗಳನ್ನ ನೆರವೇರಿಸ್ಕೊಳ್ಳಿ, ಸರ್ವ ಕಷ್ಟಗಳನ್ನು ದೂರ ಮಾಡ್ಕೊಳ್ಳಿ. ಯಾಕಂದರೆ ಏಕಾದಶಿ ಬಂದು ಕಾಮಿಕ ಏಕಾದಶಿ, ಇಷ್ಟಾರ್ಥಗಳನ್ನು ಸಿದ್ಧಿ ಮಾಡಿಕೊಳ್ಳುವ ಒಂದು ಶುಭದಾಯಕವಾದ ದಿನ ಅಂತ ಹೇಳ್ಬಹುದು, ಶಕ್ತಿದಾಯಕವಾದ ದಿನ ಅಂತ ಹೇಳ್ಬಹುದು. ಮಹಾವಿಷ್ಣು ಸಮೇತ ಆ ಲಕ್ಷ್ಮಿ ಬಂದು ನಮ್ಮ ಮನೆಯಲ್ಲಿ ನೆಲೆಸ್ತಾಳೆ ಸ್ನೇಹಿತರೆ ಶಾಶ್ವತವಾಗಿ. ಅದರಿಂದ ಮಂತ್ರ ಜಪ ಮಾಡಿಕೊಂಡು ಎಲ್ರಿಗೂ ಒಳ್ಳೆಯದಾಗಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ, ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.